ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಸ್ಪೆಷಲ್ ಉತ್ತರ ಕರ್ನಾಟಕದ ಹಣಗಾಯಿ ಹಿಂಡಿ ತೋರಿಸ್ತೇನೆ ನೋಡ್ರಿ. ಕೆಂಪು ಮೆಣಸಿನ್ಕಾಯಿ ಹಿಂಡಿ, ಹಣ್ಣು ಅದಾವು, ಮಸ್ತ್ನ ಮಾಗಿದಂಥ ಹಣ್ಣು. ಇವನ್ನ ನೋಡ್ರಿ ಈಗ ತುಂಬ ತಕ್ಕೊಳಕತ್ತೀನಿ. ಅವು ಸ್ವಲ್ಪ ಡ್ಯಾಮೇಜ್ ಆದ್ರೂ ಹಾಕಬಾರ್ದು, ಚಟ್ನಿ ಕೆಟ್ಟೋಕತಿ. ಚೆನ್ನಾಗಿರೋವೆಲ್ಲ ನೋಡಿಕೊಂಡು ನೋಡ್ರಿ, ತುಂಬ ತೆಗೆದು ಅವ್ನು ಸ್ವಚ್ಛಗೆ ತೊಳೆದು ಡ್ರೈ ಮಾಡ್ಕೊಂಡು ಇಟ್ಕೋತೇನೆ. ಒಂದು ಬಾಳ್ಗೆ ಇಟ್ಟನಿ ಗ್ಯಾಸ್ ಮ್ಯಾಗ. ಇವನ್ನ ಚಲೋತ್ನಂಗೆ ಹುರಿಬೇಕು. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಹುರಿಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಏನು ಹೇಳಿರಿ ಈ ಚಟ್ನಿ ಇದ್ರೆ, ಇದ್ರ ಜೊತೆಗೆ ಬೆಣ್ಣೆ ಅಥವಾ ತುಪ್ಪ ಅಥವಾ ಮೊಸರು ಅಥವಾ ಎಣ್ಣೆ ಯಾವುದಾದ್ರೂ ಒಂದು ಹಾಕೋರಿ, ಒಳ್ಳೆ ಕಾಂಬಿನೇಷನು. ಹಂಚು ನಾನು ರೊಟ್ಟಿ ಒಂದು 4 ರೊಟ್ಟಿ ಸುಮ್ಮನೆ ಹೋಗ್ತಾವೆ ನೋಡ್ರಿ. ಯಾರು ಹಣಗಾಯಿ ಚಟ್ನಿ ಪ್ರಿಯರದಿರಿ, ಈಗ ಸದ್ಯ ಹಣ್ಣು ಮಾರ್ಕೆಟ್ನಾಗ ಸಿಗ್ತಿರ್ತಾವು, ತಂದು ಈ ಥರ ಮಾಡ್ಕೊರಿ. ಇದೊಂದು ಚಟ್ನಿ ಇತ್ತಂದ್ರೆ ಅವತ್ತಿನ ಊಟನ ಮುಗಿತದ ನೋಡ್ರಿ. ಬಿಸಿ ಬಿಸಿ ಅನ್ನದಾಗ ಒಂದು ಚಮಚ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ಉಂಡು ಬಿಟ್ರೆ ಮುಗೀತು. ಇಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೇನಿ. ಇವನ್ನ ಹಸಿ ಸ್ಮೆಲ್ ಹೋಗ್ಬೇಕು, ಚಲೋತ್ನಂಗೆ ಸ್ಮೂತಾಗಿ ಬೇಯಬೇಕಿದು. ಆ ಥರ ಹುರ್ಕೋಬೇಕು, ಹದವಾಗಿ ಹುರಿಬೇಕು, ಹತ್ತಬಾರ್ದಿದು, ಹಸಿ ಹಸಿನೂ ಇರಬಾರ್ದು. ಚಂದ ಕೈಯಾಡಿಸ್ತಾ ಕೈಯಾಡಿಸ್ತಾ ಇವನ್ನ ಹುರ್ಕೊಳ್ಳೋಣ. ನೀವು ಮಾಡ್ತೀರಾ, ಹೆಂಗೆ ಮಾಡ್ತೀರಿ? ನಮ್ಮ ಉತ್ತರ ಕರ್ನಾಟಕದಾಗಂತೂ ಎಲ್ಲ ಗೊತ್ತು ಬಿಡ್ರಿ. ಹಣಗಾಯಿ ಹಿಂಡಿ, ಕರಿ ಹಿಂಡಿ, ಉಪ್ಪಿನಕಾಯಿ ಪ್ರತಿಯೊಂದು ಗೊತ್ತು. ಬೆಳ್ಳುಳ್ಳಿ ಚಟ್ನಿ, ಗೊಡ್ಡ ಖಾರ ಎಲ್ಲ ಗೊತ್ತು. ಮಲ್ನಾಡ್ದಾಗೂ ಮಾಡ್ತಾರೆ. ಯಾರಿಗೆ ಗೊತ್ತಿಲ್ಲ, ಹೊಸಬ್ರು ಯಾರಾದರೂ ಕಲಿಬೇಕನ್ನೋರು ಫುಲ್ ಉತ್ತರ ಕರ್ನಾಟಕದ ಅಡುಗೆನ ಹಾಕ್ತಿರ್ತಾನೆ ನನ್ನ ಚಾನಲ್ನಾಗ, ನೋಡಿ ಕಲ್ಕೊರಿ, ಮಾಡ್ಕೊಂಡು ಊಟ ಮಾಡಿರಿ. ಹೆಂಗೆ ಬಂತು ಅಂತ ಕಮೆಂಟ್ನಾಗ ತಿಳಿಸ್ರಿ. ಎಲ್ಲರಿಗೂ ಎಲ್ಲ ಬಂದ್ರೂ ಒಬ್ಬರು ಮಾಡ್ದಂಗೆ ಇನ್ನೊಬ್ಬರು ಮಾಡೋಂಗಿಲ್ಲ ಅಲ್ಲ. ನಾವು ಮಾಡ್ದಂಗೆ ನೀವು ಮಾಡೋಂಗಿಲ್ಲ, ನೀವು ಮಾಡ್ದಂಗೆ ನಾವು ಮಾಡೋಂಗಿಲ್ಲ, ನಾವಿಬ್ಬರು ಮಾಡ್ದಂಗೆ ಮತ್ತೊಬ್ಬರು ಮಾಡೋಂಗಿಲ್ಲ. ಅದಕ್ಕೆ ಯಾರ್ಯಾರು ಯಾವ್ಯಾವ ರೀತಿ ಮಾಡ್ತಾರೆ ನೋಡಿಕೊಂಡು ಇಷ್ಟ ಆದ್ರೆ ಆ ಥರ ಮಾಡಿಕೊಂಡು ಊಟ ಮಾಡಬೇಕು. ನಮಗೆಲ್ಲ ಬರ್ತೈತಿ ಎಲ್ಲ ಬರ್ತೈತಿ ಅಂತ ಅಂತೇವಿ ಖರೆ, ಆದ್ರೆ ಇನ್ನೊಬ್ಬರು ಮಾಡೋದನ್ನು ನೋಡಬೇಕು, ಅವ್ರು ಯಾವ ವಿಧಾನದಾಗ ಮಾಡ್ತಾರೆ ನೋಡಬೇಕು. ಕಲಿಯೋದೇ ಜೀವನ ಇದು.
ನೋಡಿರಿ, ನಾ ಯಾಕೆ ಹೇಳಿದೆ ಅಂದ್ರೆ ಎಲ್ಲರೂ ಎಲ್ಲ ಮಾಡಿರು ಒಬ್ಬರ ಕೈ ರುಚಿ ಇನ್ನೊಬ್ರಿಗೆ ಬರಲ್ಲ, ಅದಕ್ಕೋಸ್ಕರ ಹೇಳಿದೆ. ನೋಡಿರಿ, ಇಲ್ಲಿ ಬೆಳ್ಳುಳ್ಳಿ 2 ಗಡ್ಡಿ ಬೆಳ್ಳುಳ್ಳಿ ಬೇಕು, ಬೆಳ್ಳುಳ್ಳಿ ಜಾಸ್ತಿ ಬೇಕಿಲ್ಲಿ. ಒಂದು ಮೀಡಿಯಮ್ ಈರುಳ್ಳಿ, 2 ಗಡ್ಡಿ ಬೆಳ್ಳುಳ್ಳಿ, ಕರಿಬೇವು ಕೊತ್ತಂಬರಿ ಹಾಕಬೇಕು. ಕರಿಬೇವು ಕೊತ್ತಂಬರಿ ಕಡಿಮೆ ಪ್ರಮಾಣದಾಗ ಹಾಕ್ರಿ, ಯಾಕೆ ಅಂದ್ರೆ ಅದು ಕಲರ್ ಚೇಂಜ್ ಆಕತ್ತೆ ಚಟ್ನಿದು. ಭಾಳ ಹಾಕಿರ ಗ್ರೀನಾಗಿ ಬರ್ತೈತಿ, ಅದಕ್ಕೆ ಕಡಿಮೆ ಹಾಕ್ರಿ. ಒಂದು ಕಡ್ಡಿ ಕರಿಬೇವು, ಒಂದು 2-3 ಕಡ್ಡಿ ಕೊತ್ತಂಬರಿ ಹಾಕಿದ್ರೆ ಸಾಕು. ಈ ಈರುಳ್ಳಿ ಮೆಣಸಿನ್ಕಾಯಿ, ಸಾರಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕರಿಬೇವು ಕೊತ್ತಂಬರಿ ಇದನ್ನು ಕೂಡ ಚೆಂದಾಗಿ ಹಸಿ ಸ್ಮೆಲ್ ಹೋಗೋವರೆಗೆ ಬಾಡಿಸ್ಕೋಬೇಕು ಎಣ್ಣೆಯೊಳಗೆ. ಅಂದ್ರೆ ರುಚಿ ಬರ್ತೈತಿ ಚಟ್ನಿ ಮತ್ತು ತಾಳ್ಕೆ ಬರ್ತೈತಿ. ಯಾವುದೇ ಪದಾರ್ಥ ಚಂದ ಬೆಂದರೆ ರುಚಿ ಬರೋದು, ಇಲ್ಲಾಂದ್ರೆ ಹಸಿ ಬಿಸಿ ಅಂದ್ರೆ ರುಚಿನೇ ಇರೋಂಗಿಲ್ಲ, ಜಲ್ದಿ ಕೆಟ್ಟೋಕೈತಿ. ಈ ಚಟ್ನಿ ನಾವು ನೋಡಿರಿ 8 ದಿನ ಇಟ್ಕೊಂಡು ಊಟ ಮಾಡ್ತೀವಿ. 8 ದಿನಕ್ಕೊಮ್ಮೆ ನಾವು ಯಾವ ಪುಡಿ ಚಟ್ನಿ ಆಗಲಿ ಇಂಥ ಹಿಂಡಿಗಳಾಗಲಿ 8 ದಿನ ನಾವು ಇಟ್ಕೊಳೋದು. ತಿಂಗ್ಳುಗಟ್ಟಲೆ ಇಟ್ಟರು ಏನಾಗೋದಿಲ್ಲ, ಆದ್ರೆ ನಾವು ಹಂಗಿಟ್ಕೊಂಡು ತಿನ್ನೋಂಗಿಲ್ಲ. 8 ದಿನಕ್ಕೆ ಒಂದು ಸಲ ಒಂದೊಂದು ಚಟ್ನಿ ಮಾಡ್ತೀವಿ. ಅಗಸಿ ಚಟ್ನಿ, ಶೇಂಗಾ ಚಟ್ನಿ ಆಗಿರ್ಬೋದು, ಗೊಡ್ಡ ಖಾರ ಆಗಿರ್ಬೋದು, ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಚಟ್ನಿ ಆಗಿರ್ಬೋದು. ಜೀರಿಗೆ ಹಾಕ್ತೇನೆ ನೋಡಿರಿ ಅರ್ಧ ಸ್ಪೂನು. ಹಣಗಾಯಿ ಸಿಕ್ಕಾಗ ಹಣಗಾಯ್ದು ಮಾಡ್ಕೋತೇವೆ, ಇಲ್ದಾಗ ಬ್ಯಾಡಗಿ ಮೆಣಸಿನ್ಕಾಯಿ ಅದನ್ನು ನಾನಾ ಥರ ಚಟ್ನಿ ಮಾಡ್ಬೋದು, ಹುರಿದು ಮಾಡ್ಬೋದು, ನೆನೆ ಇಟ್ಟು ಮಾಡ್ಬೋದು. ಒಟ್ಟಿನಲ್ಲಿ ಉತ್ತರ ಕರ್ನಾಟಕದ ಚಟ್ನಿಗಳು ಬೇಕು ನೋಡಿರಿ. ಬೆಲ್ಲ ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದ್ರೆ ಇದ್ರಾಗ ಹುಣಸೆ ಹಣ್ಣು ಹಾಕ್ತೇವಲ್ಲ. ಹುಳಿ, ಬೆಲ್ಲ, ಉಪ್ಪು, ಖಾರ ಕಟ್ಟಗೆ ಇರ್ಬೇಕು ನೋಡಿರಿ. ಇವಾಗ ರೆಡಿ ಆಯ್ತು ಇದು ಹುರಿದಿದ್ದು. ಈ ಹುರಿದಂಥ ಹಣ್ಣು ಮೆಣಸಿನ್ಕಾಯಿ ಒಳಗೆ ಇದನ್ನು ಹಾಕಿ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕಿ ಗ್ರ್ಯಾಂಡ್ ಮಾಡಿಬಿಟ್ರೆ ಮುಗೀತು ನೋಡಿರಿ. ಗ್ರ್ಯಾಂಡ್ ಮಾಡೋ ಮುಂದೆ ಇಂಪಾರ್ಟೆಂಟ್ ಒಂದು ವಿಷಯ ನೆನಪಿಡಬೇಕು, ಇದನ್ನು ನೈಸ್ ಗಂಧದಂಗೆ ಪೇಸ್ಟ್ ಮಾಡಬಾರ್ದು ಅಥವಾ ಬೀಜ ಕಾಣಂಗೆ ತರಿ ತರಿಯಾಗಿರಬಾರ್ದು. ಎರಡರ ಮಧ್ಯದಲ್ಲಿ ಇದನ್ನು ರುಬ್ಕೋಬೇಕು. ಈಗ ತೋರಿಸ್ತೀನಿ ಆ ಥರ ರುಬ್ರಿ ಅಂದ್ರೆ ಚಟ್ನಿ ಟೇಸ್ಟಿಯಾಗಿ ಬರ್ತದೆ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಆನಂತರ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ಇದೇ ಥರ ಇರಲಿ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆಂದಾಗಿದ್ನ ಗ್ರೈಂಡ್ ಮಾಡ್ಕೊಂಬರೋಣ. ನೈಸ್ ಪೇಸ್ಟು ಅಲ್ಲ, ತರಿ ತರಿನೂ ಅಲ್ಲ, ಮೀಡಿಯಮ್ ಆಗಿ ತೋರಿಸ್ತಾನೆ ಈಗ.
ನೀವು ವಿಡಿಯೋ ನೋಡೋವಾಗ ಯಾವ ಊರಿಂದ ವಿಡಿಯೋ ನೋಡಕತ್ತೀರಿ ಅಂತ ನಿಮ್ಮ ಊರ ಹೆಸರು ಹಾಕ್ರಿ ಪ್ಲೀಸ್. ನೋಡಿರಿ, ರುಬ್ಕೊಂಬಂದಿದ್ದಾಯಿತು. ಫೈನಲ್ಲಾಗಿ ಒಂದು ಕೆಲಸ ಐತಿ ಇದ್ರದ್ದು. ಅದೇ ಬಾಳ್ಗೆ ಇಟ್ಟು ಗ್ಯಾಸ್ ಮೇಲೆ ಸಣ್ಣ ಉರಿ ಇಟ್ಟು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಿಂದ ಈ ಖಾರನ ಇದ್ರಾಗ ಹಾಕಬೇಕು. ರುಬ್ಕೊಂಬಂದಂಥ ಖಾರ ಇದ್ರಾಗ ಹಾಕಿ ಸಣ್ಣ ಉರಿಯೊಳಗೆ ಇದನ್ನು ಪಳಪಳ ಅಂತ ಕುದಿಸ್ಬೇಕು. ಯಾಕೆ ಅಂದ್ರೆ ತಾಳಿಕೆನೂ ಬರ್ತತಿ, ರುಚಿನೂ ಜಾಸ್ತಿ ಆಗ್ತತಿ. ನೋಡಿರಿ, ಇದನ್ನ ಚಂದ ಕುದಿಸ್ಬೇಕು. ಇವತ್ತಿಗಿಂತ ನಾಳೆ ಇದ್ರ ಕಲರ್ ಸೂಪರಾಗಿ ಬರ್ತೈತೆ ನೋಡಿರಿ. ತೋರಿಸ್ತೇನೆ ಮುಂದೆ. ಹಣಗಾಯಿ ಚಟ್ನಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತತಿ, ಮಸ್ತ್ ಮಸ್ತಾಗಿರ್ತತಿ. ಹಣಗಾಯಿ ಸಿಕ್ಕರೆ ತಂದು ನೀವು ಮಾಡ್ಕೊರಿ. ನೋಡಿರಿ, ಅದರ ಕಲರ್ ನೋಡಿರಿ ಏನು ಚಂದ ಐತಿ, ಸೂಪರಾಗಿ ಬಂದೈತೆ ನೋಡಿರಿ. ಈಗ ಒಂದು ಬಾಲಿ ಸರ್ವ್ ಮಾಡಿ ತೋರಿಸ್ತೀನಿ. ಇವತ್ತು ಚಟ್ನಿ ಮಾಡಿ ಮಾರನೇ ದಿವಸ ಫೋಟೋ ಹೊಡೆದು ತೋರ್ಸೇನೆ ನಿಮಗೆ. ಕಲರು ಇವತ್ತಿಗಿಂತ ನಾಳೆ ಮಸ್ತಾಗಿ ಬರ್ತೈತೆ ನೋಡಿರಿ, ಎಷ್ಟು ಚಂದ ಐತಿ. ವಿಡಿಯೋ ಮುಗಿದು.